ತನ್ನ ಎರಡು ಪುಟ್ಟ ಮಕ್ಕಳೊಂದಿಗೆ ಪತಿಯ ಚಿಕಿತ್ಸೆಗಾಗಿ ಪರದಾಡುತ್ತಿರುವ ಗಾಯತ್ರಿ. ಕುಟುಂಬದ ಆಧಾರವಾಗಿದ್ದ ಪಂಚಕಲ್ಲು ಸ್ವದೇಶಿ 33 ವರ್ಷದ ಸುನಿಲ್ ಟಿಬಿ ಕಾಯಿಲೆಯಿಂದ ಬಳಲ್ತಾ ಇದ್ದು, ಚಿಂತಾಜನಕ ಅವಸ್ಥೆಯಲ್ಲಿ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವರ ಪತ್ನಿ ಗಾಯತ್ರಿ ದಿವ್ಯಾಂಗಿಯಾಗಿದ್ದು, 3.5 ಮತ್ತು 2 ವಯಸ್ಸಿನ ಮಕ್ಕಳೊಂದಿಗೆ ತನ್ನ ಗಂಡನ ಚಿಕಿತ್ಸೆಗೆ ಹಣ ಹೊಂದಿಸಲು ಪರದಾಡುತ್ತಿದ್ದಾರೆ. ಹಾಗೆ ಆರ್ಥಿಕ ಸಹಾಯ ಯಾಚನೆ ಮಾಡ್ತಿದ್ದಾರೆ. ಸಹೃದಯಿಗಳು ಆರ್ಥಿಕವಾಗಿ ಸಹಾಯ ಮಾಡಬಹುದು. ಈ ಕೆಳಗಿನ ಖಾತೆಗೆ ಅಥವಾ ಯುಪಿಐ ಮೂಲಕ ಸಹಾಯ ಮಾಡಿ ನೆರವಾಗಿ. Bank name Canara Bank, name Gayatri, account number 06021010377876, 06021010377886. IFSC code CNRB0005267. Google Pay number 7348813530, 7348813530.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.